ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಸೂಪರಾಗಿರೋವಂಥ ಕ್ಯಾಪ್ಸಿಕಮ್ ರೈಸ್ನ ಮಾಡಿದ್ದೆ. ಸೊ ಅದು ಹೇಗೆ ಮಾಡಿದ್ದೆ ಅಂತ ನೋಡೋಣ. ಅದ್ರ ಜೊತೆಗೆ ನಾನು ಸ್ಯಾರೀಸ್ಗೆ ಕೆಲವೊಂದು ಕುಚ್ಚನ್ನ ಹಾಕ್ಕೊಂಡೆ ಸಿಂಪಲ್ಲಾಗಿ. ಸೊ ಯಾವ ರೀತಿ ಡಿಸೈನ್ಸ್ನ ಹಾಕ್ಕೊಂಡಿದ್ದೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಕ್ಯಾಪ್ಸಿಕಮ್ ರೈಸ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೋಸ್ಕರ ಮೊದಲಿಗೆ ರೈಸ್ನ ಮಾಡೋದಕ್ಕಿಟ್ಟು ಸೊ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹುರ್ಕೋತಿದ್ದೀನಿ. ಸೊ ಕಡಲೆ ಬೀಜನ ಹುರ್ಕೊಂಡು ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ತರಕಾರಿನ ಕಟ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ಮು, ಒಂದು 3 ಈರುಳ್ಳಿ ಮತ್ತು ಒಂದು ಟೊಮೊಟೊ, ಒಂದು 7-8 ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಒಗ್ಗರಣೆಗೆ ಅಂತಂದ್ಬಿಟ್ಟು ಇವನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ರೈಸೂ ಆಗಿತ್ತು. ಸೊ ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಸೊ ಬೇಗನೆ ಬೇಯ್ಕೊಳ್ಳುತ್ತೆ ಅಂತಂದ್ಬಿಟ್ಟು ತುಂಬಾ ಬೇಯಿಸೋದು ಬೇಡ, ಏಕೆಂದರೆ ಕ್ಯಾಪ್ಸಿಕಮ್ಮು ಇದರೊಳಗೆ ಬೇಯ್ಕೋಬೇಕು. ಹಂಗಾಗಿ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಬಿಟ್ಟು ಕಟ್ ಮಾಡಿರೋ ಅಂಥ ಕ್ಯಾಪ್ಸಿಕಮ್ನು ಹಾಕ್ಕೋತಿದ್ದೀನಿ. ಕ್ಯಾಪ್ಸಿಕಮ್ ರೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿಯೂ ಇರುತ್ತೆ. ಸೊ ಕ್ಯಾಪ್ಸಿಕಮ್ನ ಈರುಳ್ಳಿ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇವಾಗಲೇ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ನೀರು ಬಿಟ್ಕೊಂಡು ಬೇಗನೆ ಬೇಯ್ಕೊಳ್ಳುತ್ತೆ ಅಂದ್ಬಿಟ್ಟು ಉಪ್ಪನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿ ಇಡ್ತಿದ್ದೀನಿ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಬೇಗನೆ ಅಂತ. ಮನೇಲಿ ಕ್ಯಾಪ್ಸಿಕಮ್ ಇದ್ದಾಗ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಚಿತ್ರಾನ್ನಗಳು ಮಾಡ್ಕೊಳ್ಳೋದಕ್ಕಿಂತ ಈ ಥರದ ರೈಸ್ಗಳನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಸೊ ಒಂದು 4-5 ನಿಮಿಷ ಬೇಯಿಸ್ಕೊಂಡ್ಮೇಲೆ ನೀಟಾಗಿ ಬೆಂದಿದೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ. ನಿಮಗೆ ಸ್ವಲ್ಪ ಕ್ರಂಚಿಯಾಗಿರಲಿ ಅಂತಂದರೆ ಬೇಗನೆ ತೆಕ್ಕೋಬೋದು, ಇಲ್ಲ ಚೆನ್ನಾಗಿ ಬೇಯ್ಕೋಬೇಕು ಅಂತಂದರೆ ಇನ್ನೊಂದೆರಡು ನಿಮಿಷ ಜಾಸ್ತಿನೇ ಬೇಯಿಸ್ಕೊಂಡು ನೀಟಾಗಿ ಕ್ಯಾಪ್ಸಿಕಮ್ನ ಬೇಯಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನ್ನಷ್ಟು ಖಾರದ ಪುಡಿನ ಹಾಕ್ಕೋತಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಏಕೆಂದರೆ ಕ್ಯಾಪ್ಸಿಕಮ್ಮು ಖಾರ ಇರೋಲ್ಲ, ಹಸಿರು ಮೆಣಸಿನ್ಕಾಯಿನೂ ಜಾಸ್ತಿ ಹಾಕ್ಕೊಂಡಿಲ್ಲ. ಹಂಗಾಗಿ ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಇಷ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಕಟ್ ಮಾಡಿರೋ ಅಂಥ ಟೊಮೊಟೊನು ಹಾಕ್ಕೋತಿದ್ದೀನಿ. ಟೊಮೊಟೊ ಏನು ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಆ ಹೀಟ್ಗೆ ಬೇಯ್ಕೊಳ್ಳುತ್ತೆ ಟೊಮೊಟೊ. ಸೊ ಅದೆಲ್ಲ ಸ್ವಲ್ಪ ಬೇಯೋದಕ್ಕೆ ಬಿಟ್ಟು ಹುರಿದಿಟ್ಕೊಂಡಿದ್ದಂಥ ಕಡಲೆ ಬೀಜನ ಕುಟ್ಟಿ ಪುಡಿ ಮಾಡ್ಕೋತಿದ್ದೀನಿ. ತುಂಬ ಸಣ್ಣಕ್ಕೆ ಪುಡಿ ಮಾಡ್ಕೊಳೋದೇನು ಬೇಡ, ದಪ್ಪ ದಪ್ಪನಾಗಿದ್ರೇ ಸಾಕು. ಸೊ ಅಷ್ಟರಲ್ಲಿ ಟೊಮೊಟೊನು ಬೇಯ್ಕೊಂಡಿದೆ. ಸೊ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ನನಗೆ ಎಷ್ಟು ಕಲಿಸ್ಕೊಳ್ಳೋದಕ್ಕೆ ಬೇಕೋ ಅಷ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಬಟ್ಲಲ್ಲಿ ಗೊಜ್ಜನ್ನ ತೆಗೆದಿಡ್ತಿದ್ದೀನಿ. ಯಾಕೆಂದರೆ ಬೆಳಗ್ಗೆನೆ ಮಗನಿಗೊಬ್ಬನಿಗೆ ಟಿಫನ್ ಆಗಿರೋದ್ರಿಂದ ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಟು ಅದೇ ಬಾಣಲಿಗೆ ರೈಸ್ನ ಹಾಕಿ ಕಲಿಸ್ಕೊತಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಸೊ ನಾನಿಲ್ಲಿ ಕುಟ್ಟಿಟ್ಕೊಂಡಿದ್ದಂಥ ಕಡಲೆ ಬೀಜನ ರೈಸ್ ಜೊತೆಗೆ ಮಿಕ್ಸ್ ಮಾಡುವಾಗ ಹಾಕಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಕಡಲೆ ಬೀಜನ ಹಾಕಿ ಬೇಯಿಸಬಾರ್ದು, ಈ ರೀತಿಯೇ ಹಾಕ್ಕೋಬೇಕು. ಆವಾಗಲೇ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ರೆಡಿ ಆಯಿತು ಸೂಪರಾಗಿರುವಂಥ ಕ್ಯಾಪ್ಸಿಕಮ್ ರೈಸು. ಸೊ ಮಗನಿಗೆ ಬಾಕ್ಸ್ಗೆಲ್ಲ ಹಾಕಿ ನಾನು ಟಿಫನೆಲ್ಲ ಮುಗಿಸಿ ಸ್ಯಾರೀಸ್ಗೆ ಕುಚ್ಚು ಹಾಕ್ಕೊಳ್ಳೋಣ ಅಂತ ಇಟ್ಕೊಂಡು ಕೂತ್ಕೊಂಡೆ. ನಾನಿಲ್ಲಿ ಬೇಬಿ ಕುಚ್ಚು ಹಾಕ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಅಂದ್ಬಿಟ್ಟು ಟೈಮೂ ಇರಲಿಲ್ಲ, ಹಂಗಾಗಿ ಬೇಬಿ ಕುಚ್ಚನ್ನ ಹಾಕ್ಕೋತಿದ್ದೀನಿ. ಬೇಕಿದ್ದರೆ ಕ್ರೋಶದಲ್ಲೂ ಹಾಕ್ಕೋಬೋದಿತ್ತು. ಸೊ ಕ್ರೋಶದಲ್ಲೂ ತುಂಬ ಡಿಸೈನ್ಸ್ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಮೊದಲಿಗೆ 60 ಎಳೆ ದಾರನ ತಗೋತಿದ್ದೀನಿ. ಫಸ್ಟ್ಗೆ 80 ಎಳೆ ದಾರ ತಗೊಂಡೆ, ತುಂಬಾ ದಪ್ಪ ಆಗೋಯ್ತು. ಆಮೇಲೆ ಸೂಜಿಗೂ ಇಡಿಸೋಲ್ಲ, 60 ಎಳೆನೇ ತಗೊಂಡ್ರೆ ಸಾಕು ನೋಡೋಣ ಅಂತಂದ್ಬಿಟ್ಟು 80 ಎಳೆ ತಗೊಂಡು ಫಸ್ಟ್ ಅಂತೂ ತುಂಬಾ ಹಿಂಸೆ ಆಗೋಯ್ತು ಆ ಸೂಜಿ ಒಳಗೆಲ್ಲ ಸೇರಿಸೋ ಹೊತ್ತಿಗೆ. ಏನೇನೋ ಮಾಡಿ ಹಾಕ್ಕೊಂಡೆ ಒಟ್ಟು. ಇನ್ನೊಂದು ಸ್ಯಾರಿಗೆ ಮತ್ತೆ 60 ಎಳೆನೇ ತೊಗೊಂಡೆ, ಸುಮ್ಮನೆ ರಿಸ್ಕ್ ಬೇಡ, ಟೈಮು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು. ನಾನಿಲ್ಲಿ 80 ಎಳೆನ ಒಂದು ಮದುವೆ ಇನ್ವಿಟೇಷನ್ಗೆ ಸುತ್ತಕೊಂಡು ಈ ರೀತಿ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ನೆನೆಸ್ಕೊಂಡು ಸೂಜಿಗೆ ಸೇರಿಸ್ಕೊಂಡೆ. ಬೇಬಿ ಕುಚ್ಚು ಹಾಕೋದೇನು ತುಂಬಾ ಈಸಿ ಇರುತ್ತೆ. ಬೇಕಾದರೆ ಬೇಬಿ ಕುಚ್ಚು ಜೊತೆಗೆ ಒಂದೊಂದು ಬೀಡ್ಸ್ನು ಹಾಕ್ಕೋಬೋದು ನೀವು. ಮೊದಲಿಗೆ ಟೇಪಲ್ಲಿ ಒಂದೊಂದು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಂಡು ಅದರ ಮಾರ್ಕ್ನಂತೆ ಕುಚ್ಚನ್ನ ಹಾಕ್ಕೋತಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ.
ಸೊ ಬೇಬಿ ಕುಚ್ಚನ್ನೆಲ್ಲ ನಾನು ಇದೇ ರೀತಿಯೇ ಹಾಕ್ಕೊಳ್ಳೋದು. ಈ ರೀತಿ ಕುಚ್ಚು ಹಾಕೋದಾದರೆ ಒಂದು ದಿನ ಅಥವಾ 2 ದಿನದಲ್ಲಿ ಮುಗಿಸ್ಬೋದು. ಕ್ರೋಶದಲ್ಲೆಲ್ಲ ಹಾಕೋದಾದರೆ ತುಂಬ ದಿನವೇ ಬೇಕಾಗುತ್ತೆ, ಒಂದು ವೀಕೆಲ್ಲ ಬೇಕಾಗುತ್ತೆ. ಅದಕ್ಕೇ ಬೇಕಿದ್ದರೆ ಬೀಡ್ಸ್ ತಂದುಬಿಟ್ಟು ಎಕ್ಸ್ಟ್ರಾನೇ ತಂದು ಹಾಕ್ಕೋಬಹುದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕುಚ್ಚಿನ ಡಿಸೈನ್ಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾನು ಆ ಸ್ಯಾರಿಗೆ 87 ತೊಗೊಂಡಿದ್ದೆ. ತುಂಬಾ ಟಫ್ ಆಗೋಯ್ತು ಸೂಜಿಗೆಲ್ಲ ಸೇರಿಸಿ ಈ ಸ್ಯಾರಿಗೆಲ್ಲ ಇದು ಮಾಡ್ಕೊಳ್ಳೋದೆಲ್ಲ. ಕ್ರೋಶದಲ್ಲಿ ಬೇಸಿಕಲ್ಲಿ ಒಂದು ಲೈನ್ ಹಾಕ್ಕೊಂಡು ಆಮೇಲೆ ಅದಕ್ಕೆ ಕುಚ್ಚು ಹಾಕ್ಕೊಳ್ಳೋದಾದ್ರೆ ಈಸಿ ಆಗುತ್ತೆ. ಬಟ್ ಸ್ಯಾರಿಗೆ ಸೇರಿಸಿ ಹಾಕೋದು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾನು ಇದಕ್ಕೆ 67 ತೊಗೊಂಡೆ. ಇದಂತೂ ತುಂಬಾ ನೀಟಾಗಿಯೇ ಬಂತು, ತುಂಬ ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ. ಅದನ್ನು ಹಾಕೋದಕ್ಕಂತೂ 2 ದಿನ ತೊಗೊಂಡೆ. ಇದನ್ನು ಒಂದೇ ದಿನದಲ್ಲಿ ಮುಗಿಸಿದ್ದೀನಿ. ಸ್ಯಾರೀಸ್ಗೆ ಕುಚ್ಚು ಹಾಕಿಲ್ಲ ಅಂತಂದರೆ ತುಂಬಾ ಡಲ್ ಅನಿಸುತ್ತೆ, ಸ್ಯಾರಿನೇ ಡಲ್ ಅನಿಸ್ಬಿಡುತ್ತೆ. ಸೊ ಕುಚ್ಚು ಹಾಕ್ಕೊಂಡ್ರೇ ಅದು ಸ್ಯಾರಿ ಲುಕ್ ಕೊಡೋದು. ಬಾರ್ಡರ್ ಸ್ಯಾರೀಸು, ರೇಷ್ಮೆ ಸೀರೆಗಳು ಮತ್ತು ಇಂಥವಕ್ಕೆಲ್ಲ ಈ ರೀತಿ ಕುಚ್ಚು ಹಾಕ್ಕೊಂಡ್ರೇ ಅದ್ರ ಲುಕ್ಕು ಕೊಡೋದು. ಇತ್ತೀಚೆಗಂತೂ ಯಾವ ಸ್ಯಾರಿಲೂ ಕುಚ್ಚಿಲ್ಲ ಅಂದರೆ ಹಾಕ್ಕೊಳ್ಳೋದಕ್ಕೆ ಬೋರ್ ಅನಿಸುತ್ತೆ ಅನ್ನೋತ್ತೆ ತುಂಬಾ ಡಲ್ ಅನ್ನಿಸ್ತವೆ. ಹಂಗಾಗಿ ಎಲ್ಲ ಸ್ಯಾರೀಸ್ಗೂ ಬೇಬಿ ಕುಚ್ಚನಾದರೂ ಹಾಕ್ಕೊಂಡೇ ಹಾಕ್ಕೊಂಡಿರ್ತೀನಿ. ಹತ್ರ ಇರೋ ಸ್ಯಾರೀಸ್ಗೆಲ್ಲ ಎಲ್ಲದಕ್ಕೂ ಕಾಮನಾಗಿ ಕುಚ್ಚನ್ನ ಹಾಕ್ಕೊಂಡೇ ಇದ್ದೀನಿ. ಸ್ವಲ್ಪ ಟೈಮ್ ಇದ್ದು ಫ್ರೀ ಇದ್ರಂತೂ ಕ್ರೋಶದಲ್ಲೆಲ್ಲ ಟ್ರೈ ಮಾಡಬಹುದು. ಅರ್ಜೆಂಟ್ ಏನಾರ ಇತ್ತು ಅಂತಂದರೆ ಬೇಬಿ ಕುಚ್ಚೆ ಸಾಕು. ಬೇಬಿ ಕುಚ್ಚೆನೇ ತುಂಬಾ ಲುಕ್ ಕೊಡುತ್ತೆ ಸ್ಯಾರೀಸ್ಗೆ. ಸೊ 2-3 ಡೇಸಲ್ಲಿ ಕುಚ್ಚಾಕೆಲ್ಲ ಮುಗಿಸಾಯಿತು. ನನ್ನ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.